ஏய் எக்ஸைசர் கேக்க வந்து நம்ம அப்போஸ்ட்ல் பண்ணிட்டு இருக்கோம் சார் ஃபைட் வரல சார் பை சைல் போடக்கப்பா இல்ல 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 சார் இங்க வந்து பண்ணுங்க அவர் வந்து இல்ல இல்ல யாரோடா பண்ணுடா என்னடா என்னடா வந்து சார் மகனக்கு நீங்க மகன ಏನೋ ನಾನ್ ಹೊರಗಡೆ ಹೋಗ್ತಾ ಇರೋದು ಇಲ್ಲಿ ಮನೆ ಕರ ಹೋಗ್ತಾ ಇರೋದು ಆಗ್ಲೇ ಏನು ಹೇಳಿದ್ವಿ Breaking辰 ¿ tenga que algún vañito que alguien pezcoa lo cupeÖ Verdita a lo que a lo cinta ಸರ್ ಅವ್ರಿಗೆ ಇದು ಟಪಾಲ್ ಕೊಟ್ಟು ಕಳ್ಸಿಬಿಡಿ ಟಪಾಲ್ ಕೊಟ್ಟು ಟಪಾಲ್ ಕೊಟ್ಟಿದ್ದ ಅದಕ್ಕೆ ಅದೇ ಸಮಸ್ಯೆ ಇಲ್ಲ ಕಳ್ಸಿ ಏನ್ ಹೇಳ್ಬೇಕಾದ್ರೆ ಸರ್ ಮುಕ್ಬೇಕು ಮುಕ್ಬೇಕು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇವತ್ತು ಭ್ರಷ್ಟ ಅಧ್ಯಕ್ಷ ಮತ್ತು ನಾಲಯ ಸಂಸ್ಥೆಯಾಗಿರುವಂತಹ ಲೋಕಾಯುಕ್ತ ಕಚೇರಿಗೆ ಮುತ್ತಿಗೆ ಹಾಕುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಬಹಳ ಮುಖ್ಯವಾಗಿ ಎರಡು ವಿಚಾರಗಳು ಜನವರಿ ಎರಡನೇ ತಾರೀಕು ಇದೇ ತಿಂಗಳ ಜನವರಿ ಎರಡನೇ ತಾರೀಕು ಮಾಗಡಿಯ ಒಬ್ಬ ಭ್ರಷ್ಟ ಕಾಶಿ ಶ್ರೀನಿವಾಸ ಪ್ರಸಾದ್ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ ಆಗುತ್ತೆ ಆ ಲೋಕಾಯುಕ್ತ ದಾಳಿ ಮಾಡಿಸೋದಕ್ಕೆ ಬಹಳ ಪ್ರಮುಖ ಕಾರಣ ಆಗಿದ್ದವರು ಕೆ ಆರ್ ಎಸ್ ಪಕ್ಷದ ಒಬ್ಬ ಸೈನಿಕರು ಆದರೆ ಆವತ್ತು ರಾಮನಗರ ಜಿಲ್ಲಾ ಲೋಕಾಯುಕ್ತ ಅಧಿಕಾರಿಗಳು ಶ್ರೀನಿವಾಸ್ ಪ್ರಸಾದ್ನ ಏಜೆಂಟ್ನ ಇಟ್ಕೊಂಡ್ರೆ ಹೊರತು ಶ್ರೀನಿವಾಸ್ ಪ್ರಸಾದ್ನ ಅರೆಸ್ಟ್ ಮಾಡಲಿಲ್ಲ ಆತ ಏ ಒನ್ ಆರೋಪಿ ಶ್ರೀನಿವಾಸ್ ಪ್ರಸಾದ್ ಅದಾದ ನಂತರ ತಿಂಗಳ ಕಾಲ ನಾವು ಹೋಗಿ ಪ್ರತಿಭಟನೆ ಮಾಡಿದ್ರು ಲೋಕಾಯುಕ್ತ ಅಧಿಕಾರಿಗಳು ಏವನ್ ಒನ್ ಆರೋಪಿ ಆಗಿರುವಂತಹ ಶ್ರೀನಿವಾಸ ಹಿಡಿದಿಲ್ಲ ಆತ ಊರೆಲ್ಲ ಓಡಾಡಿಕೊಂಡು ಮನೆಗೆ ಅವನು ಜಾಮೀನು ತೆಗೆದುಕೊಂಡು ಬರುವ ಹಾಗಾಯಿತು ಈ ಮಧ್ಯದಲ್ಲಿ ಏನಾಯಿತು ಆತ ಅರೆಸ್ಟ್ ಆಗಿದೆ ಅರೆಸ್ಟ್ ಆಗಬೇಕಾಗಿತ್ತು ವಿಶ್ವನಾಥ ಪ್ರಸಾದ್ ಅರೆಸ್ಟ್ ಆಗಿದ್ರೆ ಆತ ಅಮಾನತ್ತು ಆಗ್ತಾ ಇದ್ದ ಮೂರು ತಿಂಗಳ ಮನೆಗೆ ಹೋಗ್ತಾ ಇದ್ದ ಜೈಲಿಗೆ ಹೋಗ್ತಾ ಇಲ್ಲ ಆದರೆ ಅದನ್ನು ಮಾಡಬಾರ್ದು ಅಂತೇಳಿ ಲೋಕಾಯುಕ್ತ ಅಧಿಕಾರಿಗಳು ಡೀಲ್ ಮಾಡಿಕೊಂಡು ಅದನ್ನು ಅರೆಸ್ಟ್ ಮಾಡಿಲ್ಲ ಅದಾದ ನಂತರ ತಿಂಗಳಿಗೆ ಸರಿಯಾಗಿ ಮಾಡಲು ವಿರೂಪಾಕ್ಷಪ್ಪನ ಘಟನೆ ಆಯಿತು ಮಾರಾಳ ವಿರೂಪಾಕ್ಷಪ್ಪನ ಪರವಾಗಿ ಅದರ ಮಗ ಕೆ ಎಸ್ ಅಧಿಕಾರಿ ಆಗಿರುವಂಥ ಪರಿಸು ಲಂಚ ತೆಗೆದುಕೊಳ್ತಾ ಇದ್ದ ನಲವತ್ತು ಲಕ್ಷ ಕಡಿಮೆ ಅಲ್ಲ ಅದಾದಂಥ ಲೋಕಾಯುಕ್ತ ಅಧಿಕಾರಿಗಳು ಒಂದಷ್ಟು ಒಳ್ಳೆಯ ಕೆಲಸ ಮಾಡಿದ್ರು ದಾಳಿ ಮಾಡಿದ್ರು ಮನೆ ಮೇಲೆ ದಾಳಿ ಮಾಡೋದು ಹಲವಾರು ಮನೆಗಳ ಮೇಲೆ ದಾಳಿ ಮಾಡಿದ್ರು ಆದರೆ ಮಾರಾಳು ವಿರೂಪಾಕ್ಷಪ್ಪನ ಬಂಧನ ಮಾತ್ರ ಮಾಡಲೇ ಇಲ್ಲ ಸುಮಾರು ಏಳೆಂಟು ಕೋಟಿ ರೂಪಾಯಿ ಅನಕೌಂಟೆಡ್ ನಗದನ್ನು ಜಪ್ತು ಮಾಡೋದು ಅಂತಹ ಅನಕೌಂಟೆಡ್ ಹಣ ಜಪ್ತಾದಾಗ ಆದಾಗ ಇಮಿಡಿಯೇಟ್ ಆಗಿ ಅವರ ಸಂಬಂಧಪಟ್ಟವನ್ನು ಅರೆಸ್ಟ್ ಮಾಡಬೇಕು ಇದೆಲ್ಲ ಇದೆ ಹಾಗಾಗಿ ಇವತ್ತು ಮಾರಾಡ್ ವಿರೂಪಾಕ್ಷಪ್ಪ ಬಂಧನ ಮಾಡಲಿಲ್ಲ ಆಡಳ ವಿರೂಪಾಕ್ಷಪ್ಪ ಆತ ನಿರೀಕ್ಷಣಾ ಜಾಮೀನು ಒಬ್ಬರು ಯಾರು ಬಂದ ಮೇಲೆ ಏನು ಹೇಳುವ ನಾವು ನಾನು ಮನೆಯಲ್ಲೇ ಇದ್ದೆ ಅಂತ ಅಂದ್ರೆ ಆತ ಮನೆಯಲ್ಲೇ ಇದ್ದಾಗ ಇವು ಹಣವನ್ನು ಜಮಾ ಮಾಡಿದ್ದ ಆಮೇಲೆ ಅದೇ ಸಂದರ್ಭದಲ್ಲಿ ಮಾರಾಳ ವಿರೂಪಾಕ್ಷಪ್ಪನಿಗೆ ಲುಕ್ಔಟ್ ನೋಟಿಸ್ ಕೊಟ್ಟಿವಂತೆಲ್ಲ ಲೋಕಾಯುಕ್ತವ್ರು ಹೇಳಿದ್ರು ಲುಕ್ಔಟ್ ನೋಟಿಸ್ ಕೊಟ್ಟಿದ್ರೆ ಹಾಡಳ ವಿರೂಪಾಕ್ಷಪ್ಪ ಮನೇಲಿದ್ದಾಗ ಇದು ಯಾಕಿರಲಿಲ್ಲ ಹಾಗಾಗಿ ಅದೇ ನಂತರ ಅದ ನಂತರದಲ್ಲಿ ರಾತ್ರೋ ರಾತ್ರಿ ನ್ಯಾಯಾಂಗದ ಇತಿಹಾಸದಲ್ಲಿ ಸಂಪುಟಕ್ಕೆ ಅನ್ನುವ ಹಾಗೆ ರಾತ್ರಿ ರಾತ್ರಿ ಇಷ್ಟ ಆಯಿತು ಕೇಸು ರಿಜಿಸ್ಟರ್ ಆಯ್ತು ಹೈಕೋರ್ಟ್ ಅಲ್ಲಿ ಬೆಳಗ್ಗೆ ಇಷ್ಟ ಆಯಿತು ಲೋಕಾಯುಕ್ತ ಅಧಿಕಾರಿಗಳು ಯಾವ ಇಲ್ಲಿ ಲೋಕಾಯುಕ್ತ ಜಡ್ಜು ಆಗಿದ್ದವರು ಬೇ ಹೈಕೋರ್ಟ್ನ ಜಡ್ಜ್ ಆಗಿದ್ದವರು ಲೋಕಾಯುಕ್ತದ ಹಿರಿಯ ವಕೀಲರನ್ನ ಕಳಿಸಿ ಆತನಿಗೆ ಯಾರು ಭ್ರಷ್ಟ ಮಾಡೋ ವಿರೂಪಾಕ್ಷಪ್ಪನಿಗೆ ಜಾಮೀನು ಯಾವುದನ್ನು ಮಾಡಿಸ್ಲಿಲ್ಲ ಇಲ್ಲಿರುವಂತಹ ಹಿಂದೆ ವೈ ಭಾಸ್ಕರ ರಾವ್ ಪರಮ ಭ್ರಷ್ಟ ಕರ್ನಾಟಕದ ಚೀಫ್ ಜಸ್ಟಿಸ್ ಆಗಿದ್ದವರು ಇಲ್ಲಿ ಲೋಕಾಯುಕ್ತ ಆಗಿದ್ದಾಗ ಅವನು ಅವನ ಮಗನನ್ನು ಇಟ್ಕೊಂಡು ದಂಧೆ ಮಾಡಿ ಅವ್ರ ವಿರುದ್ಧವಾಗಿ ನಾವೆಲ್ಲ ಇಲ್ಲಿ ಬಂದು ನಿರ್ಧಾರ ಕೂಗಿ ಘೋಷಣೆ ಕೂಗಿದ್ವಿ ಅಂತಹ ಒಂದು ಕೆಟ್ಟ ಈ ಇದು ಒಂದು ಇತಿಹಾಸವು ಲೋಕಾಯುಕ್ತಕ್ಕಿದೆ ಅದು ಆಗಬಾರದು ಅನ್ನುವಂತ ನಿಟ್ಟಿನಲ್ಲಿ ನಾವು ಇವತ್ತು ಲೋಕಾಯುಕ್ತದವ್ರು ಕ್ರಮ ತೆಗೆದುಕೊಳ್ಬೇಕಾಗಿತ್ತು ನೀವು ತೆಗೆದುಕೊಂಡಿಲ್ಲ ನೀವು ತೆಗೆದುಕೊಳ್ಳಿಲ್ಲ ಅಂದ್ರೆ ನಾವು ಸತ್ಯವನ್ನ ಜನ ಹೇಳುವಂಥ ಕೆಲಸ ಮಾಡ್ತೀವಿ ಅಂತೇಳಿ ಇವತ್ತು ಮುಚ್ಚಿಗೆ ಹಾಕುವಂಥ ಕಾರ್ಯಕ್ರಮವನ್ನ ಕರ್ನಾಟಕ ಅಸಮತಿ ಪಕ್ಷ ಹಾಕ್ಕೊಂಡಿತ್ತು ನಾವು ಮುತ್ತಿಗೆ ಹಾಕಬೇಕು ಅಂತ ಹೇಳಿದಾಗ ಅಧಿಕಾರಿಗಳಿಗೆ ನಾವು ಹೇಳಿದ್ವಿ ಮುತ್ತಿಗೆ ಹಾಕಲೇಬೇಕು ಅಂತೇಳಿಲ್ಲ ನಮಗೆ ಲೋಕಾಯುಕ್ತ ಕಚೇರಿಗೆ ಹೋಗಿ ಲೋಕಾಯುಕ್ತ ಅಧಿಕಾರಿಗಳ ಲೋಕಾಯುಕ್ತರು ಯಾರೋ ಪ್ರಪ ಸಿಕ್ಕಿದ್ದು ಬಂದು ಇಲ್ಲಿ ನಮ್ಮ ಏನಿದೆ ಅದನ್ನು ಕೆ ತಗೊಂಡು ಹೋದ್ರು ಸಾಕು ಇಲ್ಲ ನಮ್ಮನ್ನು ಕರ್ಕೊಂಡು ಹೋದ್ರು ಸಾಕು ಅಂತ ಹೇಳಿದ್ವಿ ಆದರೆ ಇಲ್ಲಿ ಬಂದಾಗ ಪೊಲೀಸ್ ಅಧಿಕಾರಿಗಳಿಗೆ ಲೋಕಾಯುಕ್ತರು ಮೂರು ಜನ ಬರಲಿ ಮೂರು ಜನ ಬಂದು ಕೊಟ್ಟು ಹೋಗ್ಲಿ ಏನು ನಾವು ಲೋಕಾಯುಕ್ತ ಇವರು ಯಾರು ಟಿ ಎಸ್ ಪಾಟೀಲ್ರು ಚೇಂಬರ್ಗೆ ಹೋದ್ವಿ ಕೊಟ್ವಿ ನಮ್ಮ ಪತ್ರವನ್ನು ತೆಗೆದುಕೊಂಡು ಏನ್ರಿ ನಾನು ಲೋಕಾಯುಕ್ತ ನನಗೇನೆ ನೀವು ಹೇಳ್ತೀವಿ ಅನ್ರಿ ಅಂತ ಹೇಳ್ಬಹುದು ವಿಡಿಯೋ ಆಗ್ತಾ ಇಲ್ಲ ಅಂದ್ರೆ ಅವ್ರು ನಮ್ಮನ್ನು ಇನ್ಸಲ್ಟ್ ಮಾಡ್ಬೋದು ಎಲ್ಲ ಅವಕಾಶಗಳಿದೆ ನಾವು ಯಾಕೆ ಇನ್ಸಲ್ಟ್ ಮಾಡಿಸ್ಕೊಡ್ಬೇಕು ನಾವು ಜನರ ಪರವಾಗಿ ಇವರಾಗಿ ಸಂ್ರ ಕೆಲಸ ಮಾಡ್ತಿರೋರಲ್ಲ ನಾವು ಜನರ ಪರವಾಗಿ ಐವತ್ತಾರು ಕೇಸ್ಗಳು ಹಾಸ್ಕೊಂಡು ನ್ಯಾಯ ನೀತಿಗಾಗಿ ಧರ್ಮಕ್ಕಾಗಿ ನ್ಯಾಯಕ್ಕಾಗಿ ಹೋರಾಡ್ತಿರುವಂಥವ್ರು ನಾವು ಹೋಗಿ ಒಳಗಡೆ ಇನ್ಸಲ್ಟ್ ಮಾಡಿಸ್ಕೊಡುವಂಥದ್ದು ಅಥವಾ ಇನ್ನೊಂದೇನೋ ಅವ್ರಿಗೆ ಉಪದೇಶಗಳನ್ನ ಕೆಲಸ ಬರೋದಕ್ಕೆ ನಾವು ಬಂದಿಲ್ಲ ಹಾಗಾಗಿ ಲೈವ್ ಆಗಿ ನಾವು ಅವ್ರಿಗೆ ಏನು ಕೊಡಬೇಕಾಗಿದೆಯೋ ಅವರು ಒಬ್ಬ ಲೋಕಾಯುಕ್ತ ಇದ್ದಾರೆ ಅವ್ರು ಗೌರವವಾಗಿ ಕೊಟ್ಟು ನಾವು ಏನು ಹೇಳ್ಬೇಕಾದೋ ಅಂತ ಹೇಳಿ ಕೈ ಮುಗಿದು ಬರ್ತೀವಿ ಅಂದ್ರೂ ಲೋಕಾಯುಕ್ತರು ಏನು ಫೋನು ಫೋನು ಕಚೇರಿಯಲ್ಲಿ ಇಟ್ಟು ಹೋಗ್ಬೇಕಂತ ಯಾಕಂದ್ರೆ ಅಲ್ಲೇನಾದ್ರೂ ಒಳಗಡೆ ಡೀಲ್ ಆಗ್ತಾ ಇದ್ರೆ ಗೊತ್ತಾಗ್ಬಾರ್ದಲ್ವಾ ಇಲ್ಲಿ ಹ್ಯಾಂಡ್ ಓವರ್ ಮಾಡಿ ಹೋಗ್ಬೇಕಂತೆ ನಾವು ಮಾಡೋದಿಲ್ಲ ಅಂತ ಹೇಳಿದ್ವಿ ಅಕಸ್ಮಾತ್ ಲೋಕ ಕಾಕ್ಟರ್ಗೆ ಆಗಿಲ್ವಾ ಲೋಕಾಯಕ್ಟರ್ ರೆಪ್ರಸೆಂಟೇಟಿವ್ ಬಂದು ತಗೊಳ್ಳಿ ಅಂದ್ರೂ ಅವರು ರಿಜಿಸ್ಟಾರ್ ರಿಜಿಸ್ಟ್ರಾರ್ ಹತ್ರ ಮೂರು ಜನ ಬಂದ್ವಿ ಐದು ಜನ ಹೋಗ್ಬೋದಂತೆ ಆದರೆ ಐದು ಜನನೂ ಫೋನ್ ಇಲ್ಲೇ ಇಟ್ಟು ಹೋಗ್ಬೇಕಂತ ಒಳ್ಳೆಯ ರೆಕಾರ್ಡ್ ಸರ್ಕಾರಿ ಸಾರ್ವಜನಿಕ ಸ್ಥಳದಲ್ಲಿ ಯಾರು ಬೇಕಾದೋ ಒಂದು ರೆಕಾರ್ಡ್ ಮಾಡ್ಬೋದು ಅದು ಮಾಧ್ಯಮದ ಹಕ್ಕು ಜನರ ಹಕ್ಕು ಆದ್ರೆ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ ಫೋನ್ ಯೂಸ್ ಮಾಡೋಂಗಿಲ್ಲ ಏನಿದು ಎಲ್ಲಿದೆ ನ್ಯಾಯ ವ್ಯವಸ್ಥೆ ಎಲ್ಲಿದೆ ಲೋಕಾಯುಕ್ತದ ಪಾರದರ್ಶಕತೆ ಹಾಗಾಗಿ ನಾವು ಅವ್ರು ಯಾವುದೇ ಹೋಗಿಲ್ಲ ನಾವು ಬಂದಿದ್ದೀವಿ ಪೊಲೀಸರು ಅವರು ನಾವು ಏನು ಪ್ರಾಮಿಸ್ ಮಾಡಿದ್ರು ಅದನ್ನು ನಡ್ಕೊಂಡಿಲ್ಲ ಯಾಕಂದ್ರೆ ಅವ್ರಿಗೆ ಅವರು ಪೊಲೀಸ್ ಯಾಕೆ ನಮಗೆ ಪ್ರಾಮಿಸ್ ಮಾಡಿದ್ದನ್ನು ಪ್ರಾಮಿಸಿದ್ರು ಪೊಲೀಸ್ ನಡ್ಸ್ಕೊಳೋಕ್ಕಾಗಿಲ್ಲ ಅಂದರೆ ಲೋಕಾಯುಕ್ತ ಅವ್ರಿಗೆ ಏನು ಹೇಳಿದ್ರು ಅದನ್ನು ಲೋಕಾಯುಕ್ತರು ಅವ್ರು ಕೊಟ್ಟಂಥ ಮಾತನ್ನ ಇವ್ರ ಕೈಯಲ್ಲಿ ನಡ್ಸ್ಕೊಳೋಕ್ಕಾಗಿಲ್ಲ ಹಾಗಾಗಿ ನಮಗೆ ಪೊಲೀಸರ ವಿರುದ್ಧ ಏನೂ ಇಲ್ಲ ನಾವು ಮುಖ್ಯ ಕಾರ್ಯಕ್ರಮ ಹೇಳಿದ್ವಿ ಮುತ್ತಿಗೆ ಹಾಕೋದಕ್ಕೆ ಅವಕಾಶ ಕೊಡದೆ ಪೊಲೀಸರಿಗೆ ಕರ್ಕೊಂಡು ಬಂದರು ಪೊಲೀಸ್ ಅವ್ರ ಕೆಲಸ ಮಾಡಿದ್ದಾರೆ ಆದರೆ ನಾವು ಮುತ್ತಿಗೆ ಹಾಕಬೇಕು ಏನು ಮಾಡಬೇಕು ಇದೇ ಸ್ವಲ್ಪ ನಾವು ಇಲ್ಲೇ ಇದ್ದಂಥ ಪರಮ ದುಷ್ಟ ಕರ್ನಾಟಕದ ಚೀಫ್ ಜಸ್ಟಿಸ್ ಆಗಿದ್ದಂತಹ ಭಾಸ್ಕರ್ ರಾವ್ ಧಿಕ್ಕಾರ ಕೂಗಿದ್ದೀವಿ ಹಾಗಾಗಿ ಈಗಾಗಲೇ ಕರ್ನಾಟಕ ಅಸಮ್ಲಿ ಪಕ್ಷದ ಮೇಲೆ ಒರ ಊರೆಲ್ಲ ಕೇಸ್ಗಳಿದೆ ಜನತೆಗೆ ವಿಚಾರ ಮುಗಿಸಬೇಕು ಪರಮ ಭ್ರಷ್ಟರನ್ನ ದುಷ್ಟರನ್ನ ನೀಚರನ್ನ ಪರಮ ಪವಿತ್ರವಾದ ರಾಜಕೀಯದಿಂದ ತೊಲಗಿಸಬೇಕು ಸರ್ಕಾರಿ ಅಧಿಕಾರಿಗಳು ಜನರಿಗೆ ಸಂವಿಧಾನಕ್ಕೆ ನಿಷ್ಠರಾಗಿ ಕೆಲಸ ಮಾಡಬೇಕು ಅದಕ್ಕೆ ಯಾವ ತ್ಯಾಗಕ್ಕೂ ಸಹ ಕರ್ನಾಟಕ ಅಸಮ್ಲಿ ಪಕ್ಷ ಸಿದ್ಧವಾಗಿದೆ ನಾವು ಇಲ್ಲಿ ಬಂದಿದ್ದೀವಿ ನಾನೇ ಸ್ವತಃ ನನ್ನ ಕೈ ಬರವಣಿಗೆಯಲ್ಲಿ ಬರೆದಿದ್ದೀನಿ ಲೋಕಾಯುಕ್ತ ಸಂಸ್ಥೆಗೂ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಪ್ರಾಮಾಣಿಕವಾಗಿ ಕೆಲಸ ಮಾಡಕ್ ಆಗಿರ್ತಕ್ಕಂಥದ್ದು ಹೊಲಕಿ ಅಂತ ಆ ಪತ್ರವನ್ನು ಅವರಿಗೆ ತಲುಪ್ತಾ ಇದೀವಿ ಒಳಗಡೆ ಏನದು ಕಪಾಲಲ್ಲಿ ಕೊಟ್ಟಿದ್ದೀವಿ ಏನ್ ಯೋಜನೆ ಮಾಡ್ಬೇಕು ಅದನ್ನ ಮಾಡ್ತೀವಿ ಕಾನೂನು ಬದ್ಧವಾಗಿ ನಮ್ಮ ಹತ್ರವನ್ನು ನಾವು ಚಲಾಯಿಸ್ತೀವಿ ಅವರು ಅವರ ಅವ್ರು ಮಾಡಲಿ ಪೊಲೀಸರು ಪರವಾಗಿ ನಾವಿದ್ದೀವಿ ದಯವಿಟ್ಟು ಏನು ಯಾವುದೇ ದಬ್ಬಾಳಿಕೆ ಮಾಡಕ್ಕೆ ಹೋಗ್ಬೇಡಿ ಅವರು ಪಾಪ ಗೌರವದಿಂದ ನಡೆಸ್ಕೊಂಡಿದ್ದಾರೆ ಹೋರಾಟ ಇರುವಂಥದ್ದು ಭ್ರಷ್ಟ ಅಧ್ಯಕ್ಷ ನಾಲಾಯಕ್ ಲೋಕಾಯುಕ್ತ ಸಂಸ್ಥೆಯ ವಿರುದ್ಧ ಅದನ್ನ ನಾವು ಕಾನೂನಿನ ವ್ಯಾಪ್ತಿಯನ್ನು ಮಾಡ್ತೀವಿ ಅದಕ್ಕೆ ಅವಕಾಶ ಮಾಡಿ ಬಂದ

ಕ್ಲಾಸ್ ಬರ್ತಾ ಇಲ್ಲ ಅದು ಅಲ್ಲ ಗಾಡಿಯಲ್ಲ ಪೊಲೀಸ್ ಗಾಡಿ ಯಾರಿಗೆ ನಮ್ಮ ಆಫೀಸ್ ಬನ್ನಿ ಆಫೀಸು ಬೇರೆ ಬೇರೆ ಬಿಸಿ ಇರ್ತಾರೆ ರಾಜೇಶ್ ನಗರದಲ್ಲಿ ನಮ್ಮ ಆಫೀಸ್ ಅಲ್ಲಿಗೆ ಬನ್ನಿ ಹಾ ಯಾವಾಗ್ಲಾದ್ರು ಬನ್ನಿ ಇರುತ್ತೆ ಆಫೀಸ್ ಅಡ್ರೆಸ್ ಎಸ್ ಎಚ್ ನಿಗೌಡ ರಾಜಗೋಪಾಸ್ ಪಾರ್ಟಿ ನಮ್ಮ ಹತ್ರ ನಾ ಆಫೀಸ್ ಬನ್ನಿ ನಮ್ಮ ಆಫೀಸ್ ಬನ್ನಿ ಬನ್ನಿ ಆದ್ರೆ ಏನು ನಾವು ಮೈಸೂರು ಬರಲ್ವಾ ನೀವು ಬನ್ನಿ ಬೆಂಗಳೂರ್ ಬಂದಿದ್ದೀರಲ್ಲ ರಾಜ